ಈ ಬೆಳಗಾವದಲ್ಲಿ ಏನೇ ಒಳ್ಳೇದಾಗಲಿ ಅದು ಬೇರೆ ಅಲ್ವಾ, ಬೆಳಗಾವಿಗೆ ಸಂಬಂಧಪಟ್ಟಂಗೆ ಏನೇ ಕೆಟ್ಟದಾಗಲಿ ಅದು ಯಾರು ತಲೆ ಕಟ್ತಾರೆ ಅನ್ನೋದು ತಮಗೆ. ಮೃಣಾಲ್ ಶುಗರ್ಸ್ಗೂ ಹಿಡ್ಕಲ್ ಡ್ಯಾಮ್ ವಾಟರ್ಗೂ ಏನು ಕನೆಕ್ಷನ್? ಏನು ಕನೆಕ್ಷನ್? ನಮಗೆ ಅದು ಸಂಬಂಧನೇ ಇಲ್ಲ. ನಮ್ಮ ಹೆಸರನ್ನ ಸುಮ್ಮನೆ ಅದರಲ್ಲಿ ತಗೊಂಡು ಬರೋದು, ನನಗೆ ಅದಕ್ಕೆ ಕನೆಕ್ಷನ್ನೇ ಇಲ್ಲ. ಹಿಡ್ಕಲ್ ಡ್ಯಾಮ್ ವಾಟರ್ ಯಾರು ತಗೊಂಡು ಹೋಗ್ತಾ ಇದ್ದಾರೆ, ಹಿಡ್ಕಲ್ ಡ್ಯಾಮ್ ನೀರು ಯಾರಿಗೆ ಉಪಯೋಗ ಆಗ್ತಾ ಇದೆ, ಅದ್ರ ಬಗ್ಗೆ ನನಗೆ ಚಿಂತನೆಯೂ ಇಲ್ಲ, ನನಗೆ ಗೊತ್ತೂ ಇಲ್ಲ. ನನಗೆ ಮಾಧ್ಯಮದ ಒಬ್ರು ನಿಮ್ಮ ಥರನೇ ಒಬ್ರು ಬೇಕಾದಂಥವ್ರು, ಬೆಳಗಾವಿ ಮಾಧ್ಯಮದವರು ನನ್ನ ಗಮನಕ್ಕೆ ಈ ರೀತಿ ಗುಲ್ ಎದ್ದಿದೆ ಅಂತ ಹೇಳಿದಾಗ ನನಗೆ ಆಶ್ಚರ್ಯದ ಜೊತೆಯಲ್ಲಿ ಅನುಮಾನ ಕೂಡ ಬಂತು. ಇದು ಏನು ಪ್ರಾಯೋಜಿಕತ್ವದ ಹೋರಾಟನ ಅಥವಾ ಎಂಥ ಹೋರಾಟ ಅಂತ. ಯಾಕಂತಂದ್ರೆ ನಾನು ಬೆಳಗಾವಿ ಜಿಲ್ಲೆಗೆ ಅನ್ಯಾಯ ಮಾಡಿ ನಮ್ಮ ಜನರ ಭಾವನೆಗಳ ವಿರುದ್ಧ ಹೋಗಿ ಏನಾದರೂ ಮಾಡಲಿಕ್ಕೆ ಸಾಧ್ಯನಾ? ನಮಗೆ ಈಗಾಗಲೇ ನಮ್ಮ ಶುಗರ್ ಫ್ಯಾಕ್ಟ್ರಿನಲ್ಲಿ ನಮಗೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಒಂದು ಹಳ್ಳ ಇದೆ, ಅದರದೇ ನೀರು ಸಾಕು ನಮಗೆ. 15 ಬೋರ್ ಹೊಡೆಸಿದ್ದೀನಿ ನಮ್ಮ ಶುಗರ್ ಫ್ಯಾಕ್ಟ್ರಿ ಸೈಟ್ನಲ್ಲಿ. ಒಂದೊಂದು ಬೋರ್ವೆಲ್ಗೂ 3, 4, 5 ಇಂಚಿ ನೀರು ಹತ್ತಿದೆ. ನಮಗೆ ದೊಡ್ಡ ಹಳ್ಳ ಇದೆ. ನಾವು ವಾಟರ್ ರಿಸರ್ವ್ ಪಾಂಡ್ ಮಾಡಿಕೊಂಡು ನಮಗೆ 12 ತಿಂಗಳ ನೀರು ನಮಗೆ ಎಷ್ಟು ಸಫಿಷಿಯೆಂಟ್ ಬೇಕು, ದೇವರ ಆಶೀರ್ವಾದದಿಂದ, ಆ ಭಾಗದ ಜನರ ಆಶೀರ್ವಾದದಿಂದ ನಮಗಿದೆ.
ಅಲ್ಲ, ನಿಮ್ಮ ಹೆಸರು ಕೆಡ್ಸಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ನಿಮ್ಗೆ ಬಿಟ್ಟಿರೋ ವಿಚಾರ, ಯಾಕಂದ್ರೆ ನನಗದು ಗೊತ್ತೇ ಇಲ್ಲ. ಹಿಡ್ಕಲ್ ಡ್ಯಾಮ್ ವಾಟರು ಧಾರವಾಡಕ್ಕೆ ಹೋಗ್ತಾ ಇದೆ ಅನ್ನೋದನ್ನೇ ಗೊತ್ತಿಲ್ಲದೆ ಹೊತ್ತದಲ್ಲಿ ಇದನ್ನೇ ಗೊತ್ತಿಲ್ಲ ನನಗೆ. ಯಾವ ಯೋಜನೆ ಹೋಗ್ತಾ ಇದೆ, ಯಾರ ಕನೆಕ್ಷನ್ನು, ಯಾರು ಅದನ್ನ ತಗೊಂಡು ಹೋಗ್ತಾ ಇದ್ದಾರೆ, ಯಾರ ಹಿಡನ್ ಅಜೆಂಡಾ ಇದೆ, ಅದೇನು ನನಗೆ ಗೊತ್ತಿಲ್ಲ. ಅದೇನು ನನಗೆ ಸಂಬಂಧನೂ ಇಲ್ಲ. ಈ ಹಿಡ್ಕಲ್ ನೀರು ತಗೊಂಡೋಗಿ ಮೃಣಾಲ್ ಶುಗರ್ ಮಾಡ್ಲಾ? ವಿರೋಧ ಮಾಡ್ತಾ ಇಲ್ಲ ಅಂತಂದ್ರೆ ತಾವು DC ಅವ್ರ ಹೇಳಿಕೆಯನ್ನ ತಾವು ತಿಳ್ಕೊಂಡಿರ್ಬೇಕು, ಅಥವಾ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಹೇಳ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ನಾನು ಹೇಳಿದ್ದೀನಿ. ಈಗ ಅರ್ಧ TMC ನೀರನ್ನ ಇಂಡಸ್ಟ್ರಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಯಾವುದಕ್ಕೆ ಹೋಗ್ತಾ ಇದ್ದಾರೆ, ಯಾರ ಯಾರ ಒಂದು ಸೂಚನೆ ಮೇರೆಗೆ ಹೋಗ್ತಾ ಇದ್ದಾರೆ, ನನಗೆ ಹಿಂದೂ ಗೊತ್ತಿಲ್ಲ, ಮುಂದೂ ಗೊತ್ತಿಲ್ಲ. ನೀವು ಅದಕ್ಕೆ ವಿರೋಧ ಮಾಡಿ ಪರ ಮಾಡಿ ಅಂತಂದ್ರೆ ಒಂದು ಸೆಂಟೆನ್ಸ್ ನಲ್ಲಿ ಹೇಳ್ಬಿಟ್ಟೆ ನಿಮಗೆ, ಬೆಳಗಾವಿ ಜಿಲ್ಲೆಯ ಜನರ ಭಾವನೆಯ ವಿರೋಧವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ನಡೆದುಕೊಳ್ಳೋದಿಲ್ಲ ಅಂತ ಒಂದು ಮಾತಿನಲ್ಲಿ ಎಲ್ಲ ಮುಗಿಸ್ಬಿಟ್ಟೆ. ಇದು ಮುಗಿಸಿದ್ರು ಕೂಡ ಅದ್ರಲ್ಲಿ ನನ್ನ ಹೆಸರು ಯಾಕೆ ತಳಕ್ ಹಾಕ್ತಾ ಇದೆ, ನನ್ನ ಪ್ರಶ್ನೆ ಅದು.
ನನಗೆ ಅದಕ್ಕೆ ಸಂಬಂಧನೇ ಇಲ್ಲ.
ಈಗ ಈ ಯೋಜನೆ ಬಗ್ಗೆ ನೀವು ಗೊತ್ತಿಲ್ಲ ಅಂತೀರಿ, ಸತೀಶ್ ಜಾರಕಿಹೊಳಿ ಅವರು ನನಗೂ ಗೊತ್ತಿಲ್ಲ ಮಾಡಿದಾರ ಅಂತ ಹೇಳ್ತಾರೆ. ಮತ್ತೆ ನೀವು ಇಬ್ಬರು ಪ್ರಭಾವಿ ಸಚಿವರ ಗಮನಕ್ಕೆ ಬರದೆ ಹೆಂಗೆ ಹಿಡ್ಕ ಜಲಾಶಯ ಧಾರವಾಡಕ್ಕೆ ಹೋಗುತ್ತೆ ಮೇಡಮ್?
ಸುಮಾರು 300 ಕೋಟಿ ರೂಪಾಯಿ ಯೋಜನೆ.
ಅಂತ ಒಂದೇ ಬಾರ್ ಟ್ರೈನ್ ಬೆಳಗಾವಿಗೆ ಬರಾಕ ಅವು.
ನೋಡಿ, ನಾನ್ ಮಂತ್ರಿಯಾಗಿ 2 ವರ್ಷ ಆಯ್ತು ಹೋಗ್ಲಾ. ಈ ಯೋಜನೆ ಏನಾದ್ರೂ ಕ್ಯಾಬಿನೆಟ್ ನಲ್ಲಿ ಬರ್ಬೇಕಲ್ಲ, ಅದ್ ತೆಗಿರಿ, ಹಿಂದಿನ ಅದ್ರ ಇತಿಹಾಸ ತೆಗಿರಿ.
ಅಂದ್ರೆ
ಈ ಯೋಜನೆ ಏನಾದ್ರೂ ಈ ಸರ್ಕಾರದಲ್ಲಿ ಅನುಷ್ಠಾನ ಆಗಿದೆಯಾ? ಈ ಸರ್ಕಾರದಲ್ಲಿ ಅದು ಇದಾಗಿದೆಯಾ? ಯಾಕಂದ್ರೆ ನಾವು ಕ್ಯಾಬಿನೆಟ್ ನಲ್ಲಿ ಇರ್ತೀವಿ, ಈ ಯೋಜನೆಗಳು ಬಂದಾಗ ನಮ್ ಕಣ್ಣಿಗೆ ಬರ್ತಿರುತ್ತೆ. ಯಾವ ಕಾಲದಲ್ಲಿ ಯೋಜನೆ ಆಯ್ತು, ಯಾರ ಸೂಚನೆ ಮೇರೆಗೆ ಯೋಜನೆ ಆಯ್ತು, ಯಾರ ಆಡಳಿತದಲ್ಲಿ ಇದಕ್ಕೆ ಅಪ್ರೂವ್ ಕೊಟ್ರು, ಅದನ್ನೆಲ್ಲ ತೆಗೀರಿ. ನನಗೆ ಗೊತ್ತಿಲ್ಲದಂತ ವಿಚಾರವನ್ನ ನೀವು ನನಗೆ ಕೇಳಿದ್ರೆ ನಾನು ಇದಕ್ಕೇನು ಉತ್ತರ ಕೊಡ್ಲಿ?
ಈ ಹಿಂದಿನ ಬಿಜೆಪಿ ನಾಯಕರು ಬೆಳಗಾವಿ ಜಿಲ್ಲೆ ಈ ರೀತಿ ಬೆನ್ನಿ ಚೂರಿ ಕೆಲಸ ಮಾಡಿ.
ನನಗದು ಗೊತ್ತಿಲ್ಲ, ನಾನು ಅದನ್ನ ಆರೋಪನೂ ಮಾಡ್ತಾ ಇಲ್ಲ. ಬಟ್ ನಾನಿರುವಂತ ಈ 2 ವರ್ಷದಲ್ಲಿ ಈ ಯೋಜನೆಗೆ ನಾವ್ಯಾರು ಕೊಟ್ಟಿಲ್ಲ, ನನ್ನ ಗಮನಕ್ಕಿಲ್ಲ.
ಅಲ್ಲ,
ಈಗ ಮಾರ್ಚ್ 2ನೇ ತಾರೀಕು
ನಿಮ್ ಗಮನಕ್ಕೆ ಬಂದ್ಮೇಲಾದ್ರೂ ಎಲ್ಲ ಈ ನಾಯಕರೆಲ್ಲ ಸೇರ್ಕೊಂಡು ಇದಕ್ಕೆ ತಡೆ ಒಡ್ಡುವಂಥದ್ದು ಏನಾದ್ರು ಮಾಡ್ಬೋದು ಅನ್ನೋದು.
ಅಂದ್ರೆ ಬೆಳಗಾವಿ ಹಿತಾಸಕ್ತಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಇಲ್ಲಿನ ಜನ ನಮಗ್ ನೀರ್ ಬೇಕು ಅನ್ನೋದು
ನಿಮ್ದೇ ಗ್ರಾಮೀಣ ಭಾಗದಲ್ಲಿ ನಿಮ್ ನಿಮ್ ಅಲ್ಲ, ನಿಮ್ದೇ ಗ್ರಾಮೀಣ
ನಾನು ಖಂಡಿತವಾಗ್ಲೂ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಇದ್ರ ಬಗ್ಗೆ ನೀವೀಗ ನನಗೆ ಹೇಳಿದ್ದೀರಾ, ಇದ್ರ ಬಗ್ಗೆ ನಾನು ಖಂಡಿತವಾಗ್ಲೂ ಮಾತಾಡ್ತೀನಿ.
ಅಂದ್ರೆ ಈಗ
ನಿಮ್ದೇ ಗ್ರಾಮೀಣ.
ಮಾಡ್ತಾ ಇದ್ದಾರೆ.
ನನ್ನ ಗಮನಕ್ಕೆ ತಗೊಂಡು.
ಹೆಂಗೆ ಇವ್ರು ಹೋದ ತಕ್ಷಣ ಇವ್ರಿಗೆ 108 ಕೋಟಿ ಕೊಟ್ಬಿಟ್ರ? ರಾಜ್ಯ ಸರ್ಕಾರದ ಏನೂ ಇಲ್ವಾ ಇದ್ರಲ್ಲಿ ಪಾತ್ರ? ಎಚ್ ಕೆ ಪಾಟೀಲ್ ಇದಾರ್ರಿ, ಪ್ರಾಧಿಕಾರದ ಇದನ್ನ ಮಾಡ್ತಾ ಇರೋರು, ಟೂರಿಸಂ ಮಿನಿಸ್ಟ್ರು ಎಚ್ ಕೆ ಪಾಟೀಲ್ರು. ಇವ್ರು ಗೆದ್ದ ತಕ್ಷಣ ಇವ್ರು ಹೋಗಿ ಒಂದ್ ಲೆಟರ್ ಕೊಟ್ಟ ತಕ್ಷಣ 108 ಕೋಟಿ ಸ್ಯಾಂಕ್ಷನ್ ಆಗ್ಬಿಡ್ತಾ? ಹೆಂಗ್ರಿ ಮಾತಾಡ್ತಾರೆ? ಬಹಳ CM ಇದ್ದಂಥವ್ರು ಇವರು, ಬಹಳ ಅನುಭವಸ್ಥರು. ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಒಂದ್ ಬಾರಿ ಬಿಟ್ಟು 3 ಸಾರಿ ಎಚ್ ಕೆ ಪಾಟೀಲ್ ಹೋಗಿ ಪತ್ರ ವ್ಯವಹಾರ ಮಾಡಿ, ಖುದ್ದಾಗಿ ಭೇಟಿ ಮಾಡಿ, ಎಚ್ ಕೆ ಪಾಟೀಲ್ರ ಮನೆ ದೇವರದು ಎಲ್ಲಮ್ಮನ ದೇವಸ್ಥಾನ. ಇವಾಗಲ್ಲ, ಈ ಬಾರಿ ಮಂತ್ರಿಯಾಗಿ ಅವ್ರು ಸುಧಾರಣೆ ಮಾಡ್ತಾ ಇರಲ್ಲ, ಅದು ಹಿಂದಿನಿಂದನೂ ಮಾಡ್ತಾ ಇದ್ದಾರೆ ಎಚ್ ಕೆ ಪಾಟೀಲ್ರು. ಅವ್ರ ಮನೆ ದೇವರದು. ಕ್ರೆಡಿಟ್ ಫೈಟ್, ಕ್ರೆಡಿಟ್ ಫೈಟ್ ಏನ್ ಬೇಕಾದ್ ಬಾಯಿ ಇದೆ ಅಂತ ಹೇಳಿ ಶೆಟ್ಟರ್ ಅವ್ರು ಏನ್ ಬೇಕಾದ್ ಮಾತಾಡ್ಕೊಂಡು ಹೋದ್ರ ನಡೆಯುತ್ತಾ? ಇವ್ರು ಹೆಂಗ್ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದ್ರ? ಆಗ್ಲಿ, ಅವ್ರು ಹೇಳಿ ಕೇಂದ್ರ ಸರ್ಕಾರದಿಂದ ಬಂದಿದೆ ಅಂತ ಹೇಳಿ, ನನ್ನನ್ನು ಇನ್ವಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳಿ, ಅದಕ್ಕೆ ಒಪ್ಕೊಳ್ಳೋಣ. ಅವ್ರು ಈ ಭಾಗದ MP ಇದ್ದಾರೆ, ಜನರಿಂದ ಆರಿಸಿ ಹೋಗಿದ್ದಾರೆ, ಅವ್ರನ್ನು ಕರಿಬೇಕು, ಅದನ್ನು ಒಪ್ಕೊಳ್ಳೋಣ. ಅದಕ್ಕೆ ನಾನ್ ತಗೊಂಡ್ ಬಂದಿದ್ದೀನಿ ಅಂತಂದ್ರೆ
ಅಂದ್ರೆ 35 ಪ್ರಸ್ತಾವನೆಗಳಿದ್ದು, ಬಟ್ ನಾನು ಎಲ್ಲಮ್ಮ ಗುಡ್ಡಕ್ಕೆ ಅಷ್ಟೇ 100 ಕೋಟಿ ರೂಪಾಯಿ ರಿಲೀಸ್ ಮಾಡಿಸಿದ್ದೀನಿ.
ಅದ್ ಹೆಂಗ್ ಸಾಧ್ಯ? ಬೇರೆ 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 ಬರೇ ಎಲ್ಲಮ್ಮ ಗುಡ್ಡದಷ್ಟೇ ಯಾಕೆ? ಹಂಗಾದ್ರೆ ಅವ್ರ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬಹಳಷ್ಟು ದೇವಸ್ಥಾನಗಳಿದಾವೆ. ಇದನ್ನ ಇವತ್ತಲ್ಲ, ಯಾಕೆ ಇದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಂದ್ರೆ, ಇದ್ರ ಬಗ್ಗೆ ಇವಾಗಲ್ಲ, ಈ ಪ್ರಸ್ತಾವನೆಯನ್ನ ಕಳಿಸಿ ಮಾತಾಡಿ ಬಂದಾಗ್ಲಿಂದನೂ ಎಚ್ ಕೆ ಪಾಟೀಲ್ ಸಾಹೇಬ್ರು ಮೀಟಿಂಗ್ಗಳಲ್ಲಿ ಮಾತಾಡಿದ್ ನಾನು ಕೇಳಿದ್ದೀನಿ.
ಭಯ ಸ್ಟಾರ್ಟ್ ಆಗಿದೆ.
ಇದರ ಹಿಂದೆ ಇದರ ಪ್ರಯತ್ನ, ಇದರ ಕ್ರೆಡಿಟ್ ಎಚ್ ಕೆ ಪಾಟೀಲ್ರಿಗೆ ಸಲ್ಲತ್ತೆ ಹೊರತಾಗಿ ಶೆಟ್ಟರ್ಗೆ ಅಲ್ಲ.
ಅವ್ರ ಬಗ್ಗೆ ಭಯ ಸ್ಟಾರ್ಟ್ ಆಗಿದೆ ಅಂತೆ ನಿಮ್ಗೆ, ಅದಕ್ಕೆ ಯಾವುದಕ್ಕೂ ಕರೀತಾ ಇಲ್ಲ ನಾವು ಶೆಟ್ಟರ್ ಅವರು
ಹೌದು, ಭಯ ಬಂದ್ಬಿಟ್ಟಿದೆ, ಹೆದರಿ ಬಿಟ್ಟಿದೆ.
ಸರ್ಕಾರ.
ಓಕೆ.
ಓಕೆ, ಇದು ಮಾಡಿ, ಕ್ಲೋಸ್ ಮಾಡಿ.
ಒಂದು ನಿಮಿಷ.